ನಮಸ್ಕಾರ. ಇವತ್ತು ಪ್ರೆಸ್ಟೀಜ್ ಸಮ್ಮರ್ ಫೀಲ್ಡ್ ಅಲ್ಲಿ ಒಂದು ಕಾರ್ಯಕ್ರಮವನ್ನ ಆ, ಮಾಡಿದ್ವಿ. ಅದರಲ್ಲಿ B W S S B ಮತ್ತೆ ನಮ್ಮ ಎಮ್ ಎಲ್ ಎ ಮತ್ತೆ ಕಾರ್ಪೊರೇಟರ್ ಅವರೆಲ್ಲ ಬಂದು ಆ, ಇಲ್ಲಿ ಇಲ್ಲಿ ಭಾಗಕ್ಕೆ ಆ, ಕಾವೇರಿ ನೀರು ಬಂದಿದ್ರಿಂದ ಅವರಿಗೆ ಅಭಿನಂದನೆ ವಂದಿಸಕ್ಕೆ ನಾವು ಈ ಕಾರ್ಯಕ್ರಮವನ್ನ ಮಾಡಿದ್ವಿ. ಆ, ಈ ನೀರು ಬಂದಿದ್ರಿಂದ ನಮಗೆ ತುಂಬಾ ಅನುಕೂಲ ಆಗ್ತಾ ಇದೆ, ಯಾಕೆಂದ್ರೆ ನಮ್ಮ ಬೋರ್ವೆಲ್ ಎಲ್ಲ ಆಗ್ಲೇ ಬತ್ತೋಗ್ತಾ ಇದೆ. ಸೊ ಅದರಿಂದ ನಮಗೆ ಎಷ್ಟೋ ದಿವಸದ ಮೇಲೆ ಆ, ಅವರ ಪ್ರಯತ್ನದಿಂದ, ಅಧಿಕಾರಿ ಮತ್ತು ನಮ್ಮ ಅಧ್ಯಕ್ಷರ ಪ್ರಯ- ಪ್ರಯತ್ನದಿಂದ ಇವತ್ತು ನಮಗೆ ಕಾವೇರಿ ನೀರನ್ನು ಬಂದಿದೆ. ಹಾಗೆ ಆ, ಕಾವೇರಿ ನೀರಲ್ದಲ್ಲೇ ಬೇರೆ ಸಮಸ್ಯೆ ಆದ್ರೂ ಅವ್ರು ನಮಗೆ ಆ, ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ತರ ನಾವು ಅವ್ರ ಜೊತೆ ಸದಾ ಕೆಲಸ ಮಾಡಿಕೊಂಡು ಈ ನಮ್ಮ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಇದು. ಸೊ ಎಲ್ಲ ಆ, ಅಧಿಕಾರಿಗಳು ಮತ್ತೆ ಆ, ನಾಯಕರಿಗೆ ನಮ್ಮ ಅಭಿನಂದನೆ ಪ್ರೆಸ್ಟೀಜ್ ಸಮ್ಮರ್ ಫೀಲ್ಡ್ ಕಡೆಯಿಂದ.